ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ ವಿಡಿಯೋವನ್ನು ನೋಡಿ. ಈ ಭೂಮಿಯ ಮೇಲೆ ಜನ್ಮಿಸಿರುವ ಪ್ರತಿಯೊಬ್ಬ ಮನುಷ್ಯನೂ ಸಹ ನವಗ್ರಹಗಳ ಪ್ರಭಾವಕ್ಕೆ ಒಳಗಾಗ್ತಾನೆ. ಹಿಂದೂ ಪಂಚಾಂಗದ ಪ್ರಕಾರ ನವಗ್ರಹಗಳ ಚಲನೆಯು ಮನುಷ್ಯನ ಜೀವನದ ಮೇಲೆ ಅತಿಯಾದಂತಹ ಪ್ರಭಾವವನ್ನು ಬೀರೇ ಬೀರ್ತವೆ. ಇದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಯಾರಿಗೂ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರತಕ್ಕಂತಹ ವಿಚಾರ. ನಮ್ಮ ಸಂಪ್ರದಾಯದ ಪ್ರಕಾರ ಮದುವೆ, ಮುಂಜಿ, ಶುಭ ಕಾರ್ಯಗಳು ಯಾವುದೇ ವಿಚಾರಗಳಾದರೂ ಸಹ ನಾವು ಜಾತಕ ಪರಿಶೀಲನೆಯನ್ನ ಮಾಡ್ಕೊಳ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಯು ಶನಿ ಸಂಚಾರದಿಂದ ತನ್ನ ಜೀವಮಾನದಲ್ಲಿ 2 ಬಾರಿ ಅಥವಾ 3 ಬಾರಿ ಶನಿ ಪ್ರಭಾವಕ್ಕೆ ಒಳಗಾಗಿ ಪಂಚಮ ಶನಿ, ಸಾಡೆ ಸಾತಿ, ಅಷ್ಟಮ ಶನಿ, ಅಷ್ಟಾರ್ಧಕ ಶನಿ ಈ ರೀತಿಯಲ್ಲಿ ಶನಿಯ ಪ್ರಭಾವಕ್ಕೆ ಒಳಗಾಗಿ ಅನೇಕ ಕಷ್ಟಗಳನ್ನು, ತೊಂದರೆಗಳನ್ನು ಅನುಭವಿಸ್ತಾನೇ ಇರ್ತಾರೆ. ಶನೈಶ್ಚರನ ತಂದೆಯಾದ ಸೂರ್ಯನ ಪ್ರಭಾವವು ಯಾವ ರಾಶಿಗಳ ಮೇಲೆ ಅಧಿಕವಾಗಿರುತ್ತೋ ಆ ರಾಶಿಗಳ ಮೇಲೆ ಶನಿ ಪ್ರಭಾವವು ತುಂಬ ಕಡಿಮೆಯಾಗಿ ಇರುತ್ತೆ. ಶನೈಶ್ಚರನಿಗೆ ತುಂಬ ಇಷ್ಟವಾದ ರಾಶಿಗಳು ಅಂತ ಹೇಳಿದರೆ ಮೇಷ, ಮಿಥುನ, ಕುಂಭ, ತುಲಾ ಮತ್ತು ಮೀನರಾಶಿಯವರು. ಇದರಲ್ಲಿ ಕೆಲವು ರಾಶಿಗಳಿಗೆ ಉತ್ತಮವಾದ ಫಲವನ್ನೇ ಕೊಡ್ತಾನೆ, ಕೆಲವು ರಾಶಿಗಳಿಗೆ ಸ್ವಲ್ಪ ಸಂಕಷ್ಟವನ್ನೇ ತಂದು ಕೊಡ್ತಾನೆ. ಈ ರೀತಿಯಲ್ಲಿ ಬರ್ತಕ್ಕಂಥ ಸಂಕಷ್ಟಗಳನ್ನ ಎದುರಿಸಲಿಕ್ಕೋಸ್ಕರವಾಗಿ ಶನೈಶ್ಚರ ದೀಪವನ್ನು ನಾವು ಬೆಳಗಬೇಕು. ಅದನ್ನು ಹೇಗೆ ಬೆಳಗೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮಾಡೋ ವಿಧಾನ ಹೇಗೆ ಅನ್ನೋದನ್ನ ಈಗ ತಿಳಿಸ್ಕೊಡ್ತೇನೆ ನೋಡಿ. ಶನೈಶ್ಚರ ದೀಪ ಹತ್ತಲಿಕ್ಕೋಸ್ಕರವಾಗಿ 2 ವಿಧಾನದಲ್ಲಿ ಬತ್ತಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ 3 ಇಂಟು 3 ಇಂಚಿನ ಒಂದು ದೊಡ್ಡ ಪೀಸನ್ನು ತಗೊಂಡಿದ್ದೀನಿ, ಬಟ್ಟೆ ಪೀಸನ್ನು ತಗೊಂಡಿದ್ದೀನಿ. 2 ಇಂಚು ಅಗಲದ ಒಟ್ಟು 7 ಪೀಸ್ಗಳು ತಗೊಳ್ಬೇಕು. ಶನೈಶ್ಚರ ದೀಪಕ್ಕೆ 8 ಬತ್ತಿಗಳನ್ನು ಹಚ್ಚುವುದು ರೂಢಿ. ಆದ್ದರಿಂದ ದೊಡ್ಡ ಬಟ್ಟೆಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ಬೇಕು ಮಧ್ಯಭಾಗದಲ್ಲಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಲ್ಲಿ. ನಂತರದಲ್ಲಿ ಅದರ ಮೇಲ್ಗಡೆ ಚಿಕ್ಕ ಚಿಕ್ಕ 7 ಪೀಸ್ಗಳಿದೆಯಲ್ಲ, ಅದರಲ್ಲಿ ಒಂದೊಂದೇ ಪೀಸ್ಗಳನ್ನು ತಗೊಂಡು ಒಂದು ಕಾಲು ಕಾಲು ಚಮಚದಷ್ಟು ಎಳ್ಳುಗಳನ್ನು ಹಾಕಿ ಹಾಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಲ್ಲಿ ಅವನ್ನ ಮಡಚಿ ಅದರ ಮೇಲ್ಗಡೆ ಇಡ್ತಾ ಬರಬೇಕು. ತುಂಡಲ್ಲಿ ನೋಡಿ ಈ ರೀತಿಯಲ್ಲಿ ಎಳ್ಳನ್ನು ಹಾಕಿಬಿಟ್ಟು ನೇರವಾಗಿ ಅವಷ್ಟರ ಮೇಲೆ ನೋಡಿ, ಈಗ ತಳದಲ್ಲಿ ಹಾಕಿರುವ ಬಟ್ಟೆನೂ ಸೇರಿಬಿಟ್ಟು ಒಟ್ಟು 7 ಬತ್ತಿಗಳನ್ನ ಇಟ್ಟಿದ್ದೀನಿ. ಕೊನೆಯ ಬಟ್ಟೆಯಲ್ಲಿ ನಾನು 8ನೇ ಬಟ್ಟೆಯಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿಬಿಟ್ಟು ಈ ರೀತಿಯಲ್ಲಿ ಅದನ್ನು ಇಡ್ತೀನಿ ನೋಡಿ. 8 ಬತ್ತಿಗಳನ್ನು ಒಟ್ಟಿಗೆ ಗಂಟು ಹಾಕುವಂತಹ ರೀತಿಯನ್ನ ತಿಳ್ಕೊಳ್ಳಿ. ನೋಡಿ, ಬಹಳ ಸುಲಭವಾಗಿದೆ, ಏನು ಕಷ್ಟ ಇಲ್ಲ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಬೇಕು ನೋಡಿ. ಈ ರೀತಿಯಲ್ಲಿ ಇಟ್ಕೊಂಡ್ಬಿಟ್ಟು 4 ಮೂಲೆಗಳಲ್ಲಿ ಈ ಥರದಲ್ಲಿ ತಕೊಳ್ಬೇಕು ಅದನ್ನ.
ನೋಡಿ, ಈ ರೀತಿಯಲ್ಲಿ ತಗೊಳ್ಬೇಕು. ಈ ರೀತಿಯಲ್ಲಿ ತಗೊಂಡು ಅದನ್ನು ಎಲ್ಲಿಯೂ ಸಹ ಬಿಟ್ಟುಕೊಳ್ಳದ ಹಾಗೆ 8 ಬತ್ತಿಗಳು ಸೇರುವ ಹಾಗೆ ಅದನ್ನು ಗಂಟು ಹಾಕೋಬೇಕು. ನೋಡಿ, ಈ ರೀತಿಯಲ್ಲಿ ತುಂಬ ಸುಲಭ ಇದೆ, ಏನು ಕಷ್ಟ ಇಲ್ಲ. ನೋಡಿ, ಈಗ 8 ಬತ್ತಿಗಳು ಸೇರಿ ಒಂದು ದೊಡ್ಡ ಬತ್ತಿ ಆಗಿದೆ. ಇದನ್ನು ಕಪ್ಪು ದಾರದಿಂದ ನೀಟಾಗಿ ಕಟ್ಟಬೇಕು. ಬಿಚ್ಚೋಗಿದ್ದ ಹಾಗೆ ಕಟ್ಟಿ ಎಳ್ಳುಗಳು ಚೆಲ್ಲದೆ ಇರೋ ಹಾಗೆ ನೋಡ್ಕೊಂಡ್ಬಿಟ್ಟು ಇದನ್ನು ಕಟ್ಟಬೇಕು. ನೋಡಿ, ಎಷ್ಟು ಚೆನ್ನಾಗಾಯಿತು. ಈಗ ಇದನ್ನು ಒಂದು ಚಿಕ್ಕ ಬಾಕ್ಸಲ್ಲಿ ಎಳ್ಳೆಣ್ಣೆ, ಶುದ್ಧವಾದ ಎಳ್ಳೆಣ್ಣೆಯನ್ನು ಹಾಕಬೇಕು. ಹಾಕ್ಬಿಟ್ಟು ಅದರಲ್ಲಿ ಮುಳುಗಿಸಿಡ್ಬೇಕು. ನಾವು ನಾಳೆ ದಿನ ಹೋಗೋದು ಅಂತ ಆದರೆ ದೇವಸ್ಥಾನಕ್ಕೆ ಇವತ್ತೇ ಇದನ್ನು ನೆನೆಸಿಡ್ಬೇಕು. ಯಾಕಂದರೆ 8 ಬತ್ತಿಗಳು ಒಳಗಿನವರೆಗೆ ತುಂಬ ಚೆನ್ನಾಗಿ ನೆನಿಬೇಕಿವು. ಈಗ 2 ಇಂಟು 2 ಅಳತೆಯ ಬಟ್ಟೆಗಳನ್ನು, 8 ಬಟ್ಟೆ ತುಂಡುಗಳನ್ನು ತಗೊಂಡ್ಬಿಟ್ಟು ಅದರಲ್ಲಿ ಒಂದು ಕಾಲು ಕಾಲು ಅಂಶದಷ್ಟು ಮಾತ್ರ ಎಳ್ಳನ್ನು ತುಂಬಿಸ್ಬೇಕು. ಜಾಸ್ತಿ ಮಾಡಿದ್ರೆ ಕಟ್ಲಿಕ್ಕಾಗೋದಿಲ್ಲ. ಸಪ್ರೇಟಾಗಿ 8ನ್ನು ಸಹ ಕಟ್ಬಿಟ್ಟು 8 ಎಳ್ಳು ಬತ್ತಿಯನ್ನು ತಯಾರಿಸ್ಕೊಳ್ಳೋದು. ನೋಡಿ, ಈ ರೀತಿಯಲ್ಲಿ ಆಗಿದೆ. ಅದು 8 ಬತ್ತಿಗಳು ತಯಾರಾಗಿದೆ. ಈಗ ನೀವು ಒಂದೇ ಬತ್ತಿಯಲ್ಲಿ 8 ಬತ್ತಿಗಳನ್ನು ಸೇರಿಸಿ ಆದರೂ ಶನೈಶ್ಚರ ದೀಪ ಹಚ್ಬೋದು. ಇಲ್ಲವೇ 8 ಬತ್ತಿಗಳನ್ನು ಸಪ್ರೇಟ್ ಸಪ್ರೇಟ್ ಆಗಿ ಏನಾದರೂ ಸಹ ಹಚ್ಬೋದು. ಎರಡನ್ನೂ ಸಹ ಶುದ್ಧವಾದ ಎಳ್ಳೆಣ್ಣೆಯಲ್ಲಿ ಮುಳುಗಿಸಿಡುವುದು ಮಾತ್ರ ತುಂಬ ಅಗತ್ಯ ಇದೆ. ಯಾವುದ್ಯಾವುದೋ ಎಣ್ಣೆಯಲ್ಲಿ ಇದನ್ನು ಬಳಸಲೇಬಾರ್ದು. ಅತಿ ಶುದ್ಧವಾದಂತಹ ಎಳ್ಳೆಣ್ಣೆಯಿಂದಲೇ ನೆನೆಸ್ಬಿಟ್ಟು ದೇವರಿಗೆ ದೀಪವನ್ನು, ಶನೈಶ್ಚರನಿಗೆ ದೀಪವನ್ನು ಹಚ್ಚಬೇಕು. ಈ ರೀತಿಯಲ್ಲಿ ನೀವು ಬಾಕ್ಸ್ಗಳಲ್ಲಿ ಹಾಕ್ಬಿಟ್ಟು ಸಮಯ ಇದ್ದಾಗ ಒಂದಷ್ಟು ಬತ್ತಿಗಳನ್ನು ತಯಾರಿಸಿ ಇಟ್ಕೊಂಡ್ಬಿಟ್ರೆ ಪ್ರತಿ ಗುರುವಾರದ ದಿನ ಅಥವಾ ಶನಿವಾರದ ದಿನ ಶನೈಶ್ಚರ ದೇವಸ್ಥಾನದಲ್ಲಿ, ಆಂಜನೇಯ ದೇವಸ್ಥಾನದಲ್ಲಿ ಇದನ್ನ ಸಂಜೆ 6ರಿಂದ 6:30 ಒಳಗಡೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆಗಲಿಲ್ಲ ಅಂತ ಹೇಳಿದ್ರೆ ಬೇರೆ ಹೊತ್ತಲ್ಲೂ ಸಹ ಹಚ್ಬೋದು. ಸದಾಕಾಲ ಹಣಕಾಸಿನ ತೊಂದರೆ, ಬಂಧು ಬಾಂಧವರಲ್ಲಿ ನಿಷ್ಠುರ, ಯಾವುದೇ ತೊಂದರೆ ಮಾಡದೇ ಇದ್ದರೂ ಸುಮ್ಮನೆ ಅಪವಾದವನ್ನೇ ಅನುಭವಿಸೋದು, ಯಾವ ಕೆಲಸ ತಗೋ ಹೋದರೂ ಸಹ ಅದಕ್ಕೆ ಸಫಲತೆ ಇಲ್ಲದೆ ಇರೋದು, ಇಂತಹ ಎಲ್ಲ ವಿರುದ್ಧ ರೀತಿಯ ಪರಿಣಾಮಗಳು ಯಾರಿಗಾಗ್ತಿದೆಯೋ ಅವರೆಲ್ಲ ದಯಮಾಡಿ ಈಗಲೇ ಹೋಗ್ಬಿಟ್ಟು ನೀವು ನಿಮ್ಮ ಜಾತಕವನ್ನು ಉತ್ತಮ ಜ್ಯೋತಿಷ್ಯರಲ್ಲಿ ತೋರಿಸ್ಕೊಳ್ಳಿ. ಅಲ್ಲಿ ಶನಿ ಪ್ರಭಾವದಿಂದ ಉಂಟಾಗ್ತಿರ್ತಕ್ಕಂಥ ತೊಂದರೆ ಏನಾದರೂ ಗೋಚಾರ ಆದರೆ ತಕ್ಷಣವೇ ಈ ಪರಿಹಾರ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಜಾತಕ ತೋರಿಸ್ಲಿಕ್ಕೆ ಆಗದೇ ಇದ್ರೂ ಸಹ ನಾನು ಹೇಳಿರ್ತಕ್ಕಂಥ ಇವೆಲ್ಲ ತೊಂದರೆಗಳಿದೆ ಅಂತ ಹೇಳಿ ಆದರೆ ಹತ್ತಿರದಲ್ಲಿರುವ ಶನೈಶ್ಚರ ದೇವಸ್ಥಾನಕ್ಕಾಗಲಿ ಆಂಜನೇಯ ದೇವಸ್ಥಾನಕ್ಕಾಗಲಿ ಈ ರೀತಿಯ ಪರಿಹಾರನ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ನಮಸ್ಕಾರ.